ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಯುನೈಟೆಡ್ ಸ್ಟೇಟ್ಸ್ನ ಮೊದಲ ಅಧ್ಯಕ್ಷರು ಯಾರು? Option A Thomas Jefferson, option B Benjamin Franklin, option C Abraham Lincoln, option D George Washington. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಜಾರ್ಜ್ ವಾಷಿಂಗ್ಟನ್. ಯುನೈಟೆಡ್ ಸ್ಟೇಟ್ಸ್ನ ಮೊದಲ ಅಧ್ಯಕ್ಷರು ಜಾರ್ಜ್ ವಾಷಿಂಗ್ಟನ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 2. ನಾಸಾ ಏನನ್ನು ಸೂಚಿಸುತ್ತದೆ? ಆಪ್ಷನ್ ಎ ಉತ್ತರ ಅಮೆರಿಕಾದ ಉಪಗ್ರಹ ಸಂಘ, ಆಪ್ಷನ್ ಬಿ ರಾಷ್ಟ್ರೀಯ ಏರೋನಾಟಿಕ್ಸ್ ಮತ್ತು ಬಾಹ್ಯಾಕಾಶ ಆಡಳಿತ, ಆಪ್ಷನ್ ಸಿ ಬಾಹ್ಯಾಕಾಶ ಗಗನಯಾತ್ರಿಗಳ ರಾಷ್ಟ್ರೀಯ ಸಂಘ, option D National American Space Association. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ರಾಷ್ಟ್ರೀಯ ಏರೋನಾಟಿಕ್ಸ್ ಮತ್ತು ಬಾಹ್ಯಾಕಾಶ ಆಡಳಿತ. ನಾಸಾ ರಾಷ್ಟ್ರೀಯ ಏರೋನಾಟಿಕ್ಸ್ ಮತ್ತು ಬಾಹ್ಯಾಕಾಶ ಆಡಳಿತವನ್ನು ಗುರುತಿಸುತ್ತದೆ. ಪ್ರಶ್ನೆ ಸಂಖ್ಯೆ 3. ಸೌರವ್ಯೂಹದಲ್ಲಿ ಅತ್ಯಂತ ಬಿಸಿಯಾದ ಗ್ರಹ ಯಾವುದು? ಆಪ್ಷನ್ ಎ ಬುಧ ಗ್ರಹ, ಆಪ್ಷನ್ ಬಿ ಮಂಗಳ ಗ್ರಹ, ಆಪ್ಷನ್ ಸಿ ಶುಕ್ರ ಗ್ರಹ, ಆಪ್ಷನ್ ಡಿ ಗುರುಗ್ರಹ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಶುಕ್ರ ಗ್ರಹ. ಸೌರವ್ಯೂಹದಲ್ಲಿ ಅತ್ಯಂತ ಬಿಸಿಯಾದ ಗ್ರಹ ಶುಕ್ರ ಗ್ರಹ ಆಗಿದೆ. ಪ್ರಶ್ನೆ ಸಂಖ್ಯೆ 4. ಲೈಟ್ ಬಲ್ಬನ್ನು ಕಂಡುಹಿಡಿದವರು ಯಾರು? Option A Albert Einstein, option B Nikola Tesla, option C Thomas Edison, option D Alexander Graham Bell. ಈ ಪ್ರಶ್ನೆಯ ಸರಿಯಾದ ಉತ್ತರ option C Thomas Edison. Light ಬಲ್ಬನ್ನು ಥಾಮಸ್ ಎಡಿಸನ್ ಅವರು ಕಂಡುಹಿಡಿದಿದ್ದಾರೆ. ಪ್ರಶ್ನೆ ಸಂಖ್ಯೆ 5. ಬಾರೋಮೀಟರ್ ಮಾಪಕವು ಏನನ್ನು ಅಳೆಯುತ್ತದೆ? ಆಪ್ಷನ್ ಎ ಧ್ವನಿ, ಆಪ್ಷನ್ ಬಿ ಬೆಳಕು, ಆಪ್ಷನ್ ಸಿ ವಾಯುಮಂಡಲದ ಒತ್ತಡ, ಆಪ್ಷನ್ ಡಿ ಆರ್ದ್ರತೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವಾಯುಮಂಡಲದ ಒತ್ತಡ. ಬಾರೋಮೀಟರ್ ಮಾಪಕವು ವಾಯುಮಂಡಲದ ಒತ್ತಡವನ್ನು ಅಳೆಯುತ್ತದೆ. ಪ್ರಶ್ನೆ ಸಂಖ್ಯೆ 6. ಸಾಕರ್ ತಂಡದಲ್ಲಿ ಎಷ್ಟು ಜನ ಆಟಗಾರರಿದ್ದಾರೆ? ಆಪ್ಷನ್ ಎ 6 ಜನ ಆಟಗಾರರು, ಆಪ್ಷನ್ ಬಿ 11 ಜನ ಆಟಗಾರರು, ಆಪ್ಷನ್ ಸಿ 9 ಜನ ಆಟಗಾರರು, ಆಪ್ಷನ್ ಡಿ 4 ಜನ ಆಟಗಾರರು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 11 ಜನ ಆಟಗಾರರು. ಸಾಕರ್ ತಂಡದಲ್ಲಿ 11 ಜನ ಆಟಗಾರರು ಇರುತ್ತಾರೆ. ಪ್ರಶ್ನೆ ಸಂಖ್ಯೆ 7. ಬ್ರೆಜಿಲ್ನಲ್ಲಿ ಯಾವ ಭಾಷೆಯನ್ನು ಮಾತನಾಡುತ್ತಾರೆ? Option A Spanish, option B Portuguese, option C English, option D French. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಪೋರ್ಚುಗೀಸ್. ಬ್ರೆಜಿಲ್ನಲ್ಲಿ ಪೋರ್ಚುಗೀಸ್ ಭಾಷೆಯನ್ನು ಮಾತನಾಡುತ್ತಾರೆ. ಪ್ರಶ್ನೆ ಸಂಖ್ಯೆ 8. ಯುನೈಟೆಡ್ ಸ್ಟೇಟ್ಸ್ನ ರಾಷ್ಟ್ರೀಯ ಪಕ್ಷಿ ಯಾವುದು? ಆಪ್ಷನ್ ಎ ಬೋಳುಹದ್ದು, ಆಪ್ಷನ್ ಬಿ ರಣಹದ್ದು, ಆಪ್ಷನ್ ಸಿ ನವಿಲು, ಆಪ್ಷನ್ ಡಿ ಪಾರಿವಾಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬೋಳುಹದ್ದು. ಯುನೈಟೆಡ್ ಸ್ಟೇಟ್ಸ್ನ ರಾಷ್ಟ್ರೀಯ ಪಕ್ಷಿ ಬೋಳುಹದ್ದು ಆಗಿದೆ. ಪ್ರಶ್ನೆ ಸಂಖ್ಯೆ 9. ಸಾಪೇಕ್ಷತಾ ಸಿದ್ಧಾಂತವನ್ನು ಯಾರು ತಂದರು? Option A Edgar Allan Poe, option B Albert Einstein, option C Galileo Galilei, option D Louis Pasteur. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಆಲ್ಬರ್ಟ್ ಐನ್ಸ್ಟೈನ್. ಸಾಪೇಕ್ಷತಾ ಸಿದ್ಧಾಂತವನ್ನು ಆಲ್ಬರ್ಟ್ ಐನ್ಸ್ಟೈನ್ ಅವರು ಜಾರಿಗೆ ತಂದರು. ಪ್ರಶ್ನೆ ಸಂಖ್ಯೆ 10. ಪ್ರಪಂಚದ ಅತಿದೊಡ್ಡ ಸಾಗರ ಯಾವುದು? ಆಪ್ಷನ್ ಎ ಅಂಟ್ಲಾಂಟಿಕ್ Sagara, option B Hindu Mahasagara, option C Pacific Sagara, option D ದಕ್ಷಿಣ ಸಾಗರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಪೆಸಿಫಿಕ್ ಸಾಗರ. ಪ್ರಪಂಚದ ಅತಿದೊಡ್ಡ ಸಾಗರ ಪೆಸಿಫಿಕ್ ಸಾಗರ ಆಗಿದೆ. ಪ್ರಶ್ನೆ ಸಂಖ್ಯೆ 11. ವಿದ್ಯುತ್ತನ್ನು ಕಂಡುಹಿಡಿದವರು ಯಾರು? Option A Isaac Newton, option B Nikola Tesla, option C Michael Faraday, option D Benjamin Franklin. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಜಮಿನ್ ಫ್ರಾಂಕ್ಲಿನ್. ವಿದ್ಯುತ್ತನ್ನು ಕಂಡುಹಿಡಿದವರು ಬೆಂಜಮಿನ್ ಫ್ರಾಂಕ್ಲಿನ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 12. ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಶುಕ್ರ ಗ್ರಹ, ಆಪ್ಷನ್ ಬಿ ಮಂಗಳ ಗ್ರಹ, ಆಪ್ಷನ್ ಸಿ ಗುರು ಗ್ರಹ, ಆಪ್ಷನ್ ಡಿ ಶನಿ ಗ್ರಹ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳ ಗ್ರಹ. ಮಂಗಳ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 13. ಮೊನಾಲಿಸಾ ಚಿತ್ರವನ್ನು ಚಿತ್ರಿಸಿದವರು ಯಾರು? Option A Leonardo da Vinci, option B Michelangelo, option C Raphael, option D Caravaggio. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಲಿಯೋನಾರ್ಡೋ ಡಾ ವಿನ್ಸಿ. ಮೊನಾಲಿಸಾ ಚಿತ್ರವನ್ನು ಚಿತ್ರಿಸಿದವರು ಲಿಯೋನಾರ್ಡೋ ಡಾ ವಿನ್ಸಿಯವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ 14. ವಿಶ್ವದ ಅತಿ ಎತ್ತರದ ಪರ್ವತ ಯಾವುದು? ಆಪ್ಷನ್ ಎ ಕಾಂಚನಜುಂಗ ಪರ್ವತ, ಆಪ್ಷನ್ ಬಿ ಮೌಂಟ್ ಎವರೆಸ್ಟ್ ಪರ್ವತ, ಆಪ್ಷನ್ ಸಿ ಕಿಲಿಮಂಜಾರೋ ಪರ್ವತ, ಆಪ್ಷನ್ ಡಿ ಡೆನಾಲಿ ಪರ್ವತ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮೌಂಟ್ ಎವರೆಸ್ಟ್ ಪರ್ವತ. ವಿಶ್ವದ ಅತಿ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್ ಪರ್ವತ ಆಗಿದೆ. ಪ್ರಶ್ನೆ ಸಂಖ್ಯೆ 15. ಯಾವ ವರ್ಷದಲ್ಲಿ ಮೊದಲ ಐಫೋನ್ ಬಿಡುಗಡೆಯಾಯಿತು? Option A 2005, option B 2007, option C 2008, option D 2010. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 2007. 2007ರಲ್ಲಿ ಮೊದಲ ಐಫೋನನ್ನು ಬಿಡುಗಡೆಗೊಳಿಸಲಾಯಿತು. ಪ್ರಶ್ನೆ ಸಂಖ್ಯೆ 16. ಚಿನ್ನದ ರಾಸಾಯನಿಕ ಚಿಹ್ನೆ ಯಾವುದು? Option A GD, option B GO, option C AG, option D AU. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ AU. ಚಿನ್ನದ ರಾಸಾಯನಿಕ ಚಿಹ್ನೆ AU ಆಗಿದೆ. ಪ್ರಶ್ನೆ ಸಂಖ್ಯೆ 17. ಆಸ್ಟ್ರೇಲಿಯಾದ ರಾಜಧಾನಿ ಯಾವುದು? Option A Sydney, option B Melbourne, option C Canberra, option D Brisbane. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾನ್ಬೆರಾ. ಆಸ್ಟ್ರೇಲಿಯಾದ ರಾಜಧಾನಿ ಕ್ಯಾನ್ಬೆರಾ ಆಗಿದೆ. ಪ್ರಶ್ನೆ ಸಂಖ್ಯೆ 18. ಮಾನವ ದೇಹದ ಯಾವ ಭಾಗವು ಮೂಳೆಯನ್ನು ಹೊಂದಿಲ್ಲ? ಆಪ್ಷನ್ ಎ ಕಿವಿ, ಆಪ್ಷನ್ ಬಿ ಮೂಗು, ಆಪ್ಷನ್ ಸಿ ಕೈ, ಆಪ್ಷನ್ ಡಿ ನಾಲಿಗೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಾಲಿಗೆ. ಮಾನವ ದೇಹದ ನಾಲಿಗೆಯ ಭಾಗವು ಮೂಳೆಯನ್ನು ಹೊಂದಿಲ್ಲ.